ಜೊತೆಗೆ MC Sudhakar ಅವರು ಕೂಡ ಬಹಳ ಧಾರಾಳವಾಗಿರ್ತಕ್ಕಂಥ 3-4 ಪೀಳಿಗೆ ರಾಜಕಾರಣವನ್ನ ನೋಡಿದಂತ ಒಂದು ಕುಟುಂಬದಿಂದ ಬಂದಂತವರು. ಅವರ ಮುತ್ತಜ್ಜ ಅನ್ಯರಪ್ಪ ರೆಡ್ಡಿ ಅವರು ಶಾಸಕರಾಗಿದ್ದಂಥವ್ರು, ಆಮೇಲೆ ಅವರ ಅಜ್ಜ ಶಾಸಕರಾಗಿದ್ದಂಥವ್ರು, ಅವರ ತಂದೆ ಚೌಡರೆಡ್ಡಿ ಅವರು ಸಚಿವರು ಮತ್ತು ಶಾಸಕರಾಗಿದ್ದಂಥವ್ರು. ಮತ್ತೆ ಈಗ
ಅಣ್ಣ ಎರಡೇ ನಿಮಿಷ ಹಿಡಿತೀನಿ ಅಣ್ಣ, ಒಂದೇ ಒಂದು ಕ್ಲಿಪ್ಪು.
ಬರ್ರಿ, ಮಿನಿಸ್ಟ್ರಿ ಜಾಗ ಬಿಡ್ರಿ. ಡಾಕ್ಟರ್ ಸುಧಾಕರ್ ಯಾರು? ರಿಜ್ವಾನ್ ಲೋಕಲ್ MLA ಬಂದ್ರೆ ಈ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಾಡಿರುವಂತಹ ದೊಡ್ಡ ಸಾಧನೆಯನ್ನ ಮೆಚ್ಚಿ, ಅದ್ರ ಜೊತೆಗೆ ಚಂದ್ರನ ದಕ್ಷಿಣ ಭಾಗದಲ್ಲಿ ಹೋಗಿ ಇಳಿಯೋದ್ರ ಮುಖಾಂತರ ಪ್ರಪಂಚದ ಮೂರನೇ ರಾಷ್ಟ್ರವಾಗಿ ಹೊರಹೊಮ್ಮಿದಂಥ ಭಾರತದ ಮಾಡಿದಂಥ ವಿಜ್ಞಾನಿಗಳ ಬಗ್ಗೆನೂ ಸಿದ್ದರಾಮಯ್ಯನವರು ಕಳೆದ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 5 ವರ್ಷ ಈ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈಗ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ 6ನೇ ಬಾರಿಗೆ ಈ ಚಿತ್ರ, ಹಾಗಾಗಿ ಅವರು ಕೂಡ ಅದಕ್ಕೆ ಧಾರಾಳವಾಗಿ ಮಾಡುವಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಸಾಂಸ್ಕೃತಿಕವಾದಂಥ ಮನಸ್ಸಿನ ಮಾತುಗಳನ್ನ ಆಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ ಮತ್ತು ತಮ್ಮನ್ನ ಈ ಚಿತ್ರಸಂತೆಗೆ ಹಾರ್ದಿಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಸುಧಾಕರ್ ಸರ್, ರಿಜ್ವಾನ್ಗೊಂದು ಕೊಡ್ಬೇಕು, ಮರೆತು ಬಿಟ್ಟಿರಿ ಮನೆ ಮಗ ಅಂತ. ಅಜಯ್ ಸಿಂಗ್ ಸರ್.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಎರಡನೇ ಲೈನಿಗೆ ಬರ್ಬೋದು ಸರ್.
ಅಣ್ಣ, ನೀನು ಹಂಗೆ ಮುಂದೆ ಕ್ಯಾಮ್ರಾ ಆಯಿತು, ಸಾರಿ ಸಾರಿ ಸಾರಿ.
ಮೇಷ್ಟ್ರು ಬಹಳ ಚೆನ್ನಾಗಿ ತಿದ್ಸವ್ರೆ ನಿಮ್ಮ ಕೈಲಿ ಅಕ್ಷರಗಳನ್ನ. ರಾಜಪ್ಪನವ್ರಿಗೆ ನಮಸ್ಕಾರ ಹೇಳ್ತಾರೆ ಅವ್ರು ಯಾವಾಗಲೂ. ಕೆಳಗೊಂದು ಸೈನ್ ಹಾಕ್ಬಿಡಿ ಸರ್. ಡೇಟು.
ಕಲಾಕೃತಿಯನ್ನು ಕೊಡ್ತಾ ಇದೆ. ಇದು ತಮಿಳುನಾಡಿನ ಕಲಾವಿದರು ಬನ್ರಿ, ಮೇಯಪ್ಪನ್ ಅಂತೇಳಿ ತಮಿಳುನಾಡಿನ ಕಲಾವಿದರು ರಚನೆ ಮಾಡಿರ್ತಕ್ಕಂಥ ಕಲಾಕೃತಿ ಇದು. ಇದು ಮುಖ್ಯಮಂತ್ರಿಗಳ ಖಾಸಗಿ ಕಲೆಕ್ಷನ್ಗೆ, ಅವರು ಸರ್ಕಾರಕ್ಕೆಲ್ಲ ಕೊಡ್ತಾ ಇರೋದು, ಇದು ಸಿದ್ದರಾಮಯ್ಯನವರಿಗೆ ಕೊಡ್ತಾ ಇರೋದು.
ಸ್ವಲ್ಪ ಮೇಲೆ, ಶಂಕರ್ ಸ್ವಲ್ಪ ಮೇಲೆ ಎತ್ತಿ ಸರ್. ಸ್ವಲ್ಪ ಡೌನ್ ಮಾಡಿ ಸರ್, ಫೇಸ್ ಕಾಣಲ್ಲ.
ಎಚ್ ಕೆ ಪಾಟೀಲ್ರಿಗೆ ಧನ್ಯವಾದಗಳು. ಯಾಕೆಂದ್ರೆ ಅವರು ಮುಖ್ಯ
ಸಂಜೆ ಇವತ್ತು ಡ್ಯೂಟಿ ಹೆವಿ ಆಗಿರ್ತದೆ, ಮನೆ ಮುಂದೆ ಮಾಡಿದ್ರೆ ಆಯ್ತು.
ಏನಪ್ಪ ಮದ್ದು ನೋಡಿ ಎಲ್ಲ ಹೋದ್ವಿ, ಇಬ್ರದ್ದು ಕಾಲ್ ಜಾರ್ಬಿಡ್ದು.
ನಾನು ಅವ್ನಿಗೆ ಹೇಳಿದೆ ವರ್ಕ್ ಮೇಲೆ.
ವಿಮಾನ ನಿರ್ಮಾಣಕ್ಕೆ ನಿರ್ಗಮಿಸ್ತಾ ಇದ್ದಾರೆ. ದಯವಿಟ್ಟೆಲ್ಲ ಈ ಕಡೆ ಬರಬೇಕು.